ಎಲ್ಲರಿಗೂ ಶುಭ ಸಂಜೆ ಹಾಗೂ ಎಲ್ಲರಿಗೂ ನಮಸ್ಕಾರ. ಈಗ ಸ್ನೇಹ ಹೇಳ್ದಾಗೆ ನಮಗೆಲ್ಲ ಗೊತ್ತು, ಸುಖ ನಮ್ಮೊಳಗೆ ಇರುತ್ತೆ. ಈಗ ನಾನು ನಿಮ್ಮ ಜೊತೆ ಒಂದು ಸ್ವಲ್ಪ ಸುಖದ ಬಗ್ಗೆ ಮಾತಾಡಬೇಕು. ಸುಖ ಅಂದ್ರೇನು? ಸುಖ ಯಾರಿಗೆ ಬೇಡ ಹೇಳಿ? ಎಲ್ರಿಗೂ ಸುಖ ಬೇಕು. ನಾವು ಏನು ಆರಾಮಾಗಿರೋಕೆ ಇಷ್ಟಪಡ್ತೀವಿ, ಯಾರಿಗೂ ಕಷ್ಟ ಬೇಡ. ಅವ್ರಿಗೆ ಅವ್ರು ನಮ್ಗೇನು ಕೆಲಸ ಹೇಳಬಾರ್ದು, ಇವ್ರು ನಮಗೇನು ಕೆಲಸ ಹೇಳಬಾರ್ದು, ಬಟ್ ಲೈಫ್ ಎಂಜಾಯ್ ಮಾಡ್ಬೇಕು. ನಾವು ಯಾರು ನಮ್ಗೆ ಯಾರಿಗೂ ಕಷ್ಟನೇ ಬೇಡ. ಹಂಗಿದ್ರೆ ಯಾರ ಲೈಫನ್ನು ಬೇಜಾರ ಆಗ್ತಿರಂಗಿಲ್ಲ. ಹಾಗೆ ನಾವು ಸುಖ ನಮ್ಮೊಳಗೆ ಇರುತ್ತೆ ಸುಖ, ನಾವು ಇನ್ನೊಬ್ರಲ್ಲಿ ಹುಡ್ಕೋಕ್ ಹೋಗ್ತೀವಿ ಅದನ್ನ. ಈಗ ಅವ್ರು ಕೆಟ್ಟೋರು, ಇವ್ರು ಕೆಟ್ಟೋರು, ನಾವು ಕೆ ಆ ಒಂದು ಕೆಲಸ ಮಾಡಬೇಕು ಅಂತ ಅನ್ಕೊಂಡಿರ್ತೇವಿ, ಆದರೆ ನಮ್ಮ ನಮ್ದೊಳಗೆ ತಪ್ಪಿರುತ್ತದು, ನಾವು ಮಾಡ್ತಿರಂಗಿಲ್ಲ. ಆದ್ರೆ ಅವ್ರು ಹಂಗೆ ಮಾಡಲಿಲ್ಲ, ಇವ್ರು ಹಂಗೆ ಮಾಡಲಿಲ್ಲ ಅಂತ ಇನ್ನೊಬ್ರ ಮೇಲೆ ಹಾಕ್ತೇವಿ. ತಪ್ಪು ನಮ್ಮೊಳಗನೆ ಇಟ್ಕೊಂಡು ಇನ್ನೊಬ್ರ ಮೇಲೆ ನಾವು ಅದನ್ನ ಆರೋಪ ಹಾಕ್ತೇವಿ. ಅಂದ್ರೆ ಇಂಗ್ಲೀಷ್ ಒಳಗೆ ಒಂದು ಮಾತೈತಿ, ಡಿಸಿಪ್ಲಿನ್ ನೋಸ್ ನೋ ಬಟ್ಸ್ ಅಂತ. ಅಂದ್ರೆ ನಾವು ಏನಾರ ಒಂದು ಮಾಡ್ಬೇಕಂತಂದ್ರೆ ಅದಕ್ಕೆ ಯಾರು ಹೊಣೆಗಾರಲ್ಲ, ನಮ್ಮ ತಪ್ಪು ನಮ್ಮೊಳಗನೆ ಇರ್ತೈತೆ, ಅದನ್ನ ನಾವು ತಿದ್ಕೋಬೇಕು. ಹೀಗೆ ಇದ್ರೊಳಗೆ ಎಕ್ಸಾಂಪಲ್ ತಗೋಬೇಕಂದ್ರೆ ತುಳಸಿದಾಸರು ಒಂದ್ಸತಿ ಕಾಡೊಳಗೆ ಹೋಗ್ತಿರ್ತಾರೆ. ಹಂಗೆ ವನ ವಿಹಾರ ಮಾಡ್ಬೇಕಾದ್ರೆ ಕೈಯೊಳಗೆ ದಂಡ ಇಟ್ಕೊಂಡು ಹೋಗ್ತಿರ್ತಾರೆ. ಹೋಗ್ಬೇಕಾದ್ರೆ ಅಲ್ಲಿ ಅವ್ರ ದಾರಿಯೊಳಗೆ ಅವ್ರು ತಮ್ಮ ಸಂಚಾರ ಮಾಡ್ಬೇಕಾದ್ರೆ ಒಬ್ಬ ವ್ಯಕ್ತಿ ವೇಶ್ಯೆ ಜೊತೆ ರತಿ ಕ್ರೀಡೆಯೊಳಗೆ ನಿರತನಾಗಿರ್ತಾನೆ. ಆವಾಗ ಅವರು ತುಳಸಿದಾಸರಿಗೆ ಏನು ಮಾಡಬೇಕು ಅರ್ಥ ಆಗಲ್ಲ. ಅಂದ್ರೆ ಮುಂದೆ ಹೋದ್ರಿಗೆ ಅವ್ರು ಏನು ಅನ್ಕೋತಾರೆ ಏನೋ, ಅಲ್ಲಿ ನಿಂದ್ರಕ್ಕೂ ಆಗಂಗಿಲ್ಲ, ವಾಪಸ್ ಹೋದ್ರೆ ಅವ್ರು ನಮ್ಮನ್ನ ಯಾರೋ ನೋಡಿ ಹೋದ್ರು ಅನ್ಕೋತಾರೇನೋ, ಮತ್ತು ಮುಂದೆ ಹೋದ್ರೆ ಅವ್ರಿಗೆ ಏನು ಅನ್ಕೋತಾರೆ, ಮತ್ತು ಅವ್ರಿಗೆ ಹೋಗಿ ಹೇಳ್ಬೇಕಂದ್ರೆ ಅದನ್ನ ಕೇಳೋ ಪರಿಸ್ಥಿತಿ ಒಳಗೂ ಅವ್ರು ಇರಂಗಿಲ್ಲ. ನೀವು ಮಾಡೋದು ತಪ್ಪೈತಿ ಅವ್ರಿಗೆ ಹೇಳ್ಬೇಕಂತಂದ್ರೆ ಅದನ್ನ ಅರ್ಥ ಮಾಡ್ಕೊಳ್ಳೋ ಮನಸ್ಥಿತಿನೂ ಅವ್ರದ್ದು ಇರಂಗಿಲ್ಲ. ಈ ಥರ ಇರ್ಬೇಕಾದ್ರೆ ಅವ್ರು ಒಂದು ಯೋಚನೆ ಮಾಡ್ತಾರೆ, ಏನು ಮಾಡೋದು ನಾನೀಗ ಅಂತಂದು. ಅವಾಗ ಅವ್ರು ಏನು ಮಾಡ್ತಾರೆ, ಕೈಯೊಳಗೆ ದಂಡ ಇರುತ್ತಲ್ಲ, ಅದಕ್ಕೆ ಅವರು ಕಣ್ಣಿಲ್ದವ್ರ ಥರ ಕುರುಡ್ರ ಥರ ನಾಟಕ ಮಾಡ್ತಾರೆ. ಆ ಕ ದಂಡ ತಗೊಂಡು ನೆಲಕ್ಕೆ ಎರಡು ಸತಿ ಜೋರ್ಸೆ ಬಡಿತಾರೆ. ಅದಕ್ಕೆ ಯಾರು ಇದ್ದೀರಾ, ನನಗೆ ಮುಂದೆ ದಾರಿ ತೋರಿಸಿ, ನಾನು ಕಣ್ಣು ಕಾಣಂಗಿಲ್ಲ, ನಾನು ಕುರುಡದೇನಿ ಅಂತಂದು ಹೇಳ್ತಾನೆ ಅವ. ತುಳಸಿದಾಸರು ಹೇಳ್ತಾರೆ. ಅದಕ್ಕೆ ಆಮೇಲೆ ಅವ ಮುಂದೆ ಆ ವ್ಯಕ್ತಿ ಏನು ಮಾಡ್ತಾರೆ, ಬರ್ತಾನೆ. ಬಂದು ಅಯ್ಯೋ ಕ ಕುರುಡಾದಾರ ಪಾಪ ಅಂತಂದು ಅವರಿಗೆ ಸ್ವಲ್ಪ ಕರುಣೆ ತೋರಿಸಿ ಆಮೇಲೆ ಮುಂದೆ ದಾರಿ ಅವರಿಗೆ ತೋರಿಸ್ತಾರೆ. ಆವಾಗ ಅವ್ರು ಮುಂದೆ ಹೋಗ್ತಾ ಹೋಗ್ತಾ ಅವರಿಗೆ ತಮ್ಮ ದಾರಿಯೊಳಗೆ ಹೋಗ್ತಾರೆ ಅವ್ರು. ಆವಾಗ ರಾಮ ಅವ್ರಿಗೆ ಪ್ರತ್ಯಕ್ಷ ಆಗ್ತಾನೆ. ರಾಮ ಪ್ರತ್ಯಕ್ಷ ಆದಾಗ ಅವ್ರಿಗೆ ಏನು ಅನಿಸ್ತೈತಿ, ಆಶ್ಚರ್ಯ ಆಗ್ತೈತಿ. ನಾನೇನು ತಪಸ್ ಮಾಡಲಿಲ್ಲ, ನಾನೇನು ರಾಮಂಗೇನು ಕೇಳ್ಕೊಲಿಲ್ಲ, ಆದ್ರೂ ರಾಮ ಯಾಕೆ ಪ್ರತ್ಯಕ್ಷ ಆದ ನನ್ನ ಮುಂದೆ ಅಂತಂದು ಕೇಳ್ಕೊತಾರೆ. ಅವಾಗ ರಾಮ ಹೇಳ್ತಾನೆ, ಅವ್ರಷ್ಟು ಕೆಟ್ಟ ಕೆಲಸ ಮಾಡ್ತಿದ್ರು ಅವು ಕೆಟ್ಟವನಂತ ಹೇಳಿಲ್ಲ, ನೀನು ಅವರಿಗೆ ಬುದ್ಧಿ ಹೇಳಲಿಲ್ಲ, ಅವ್ರು ಏನು ಮಾಡಲಿಲ್ಲ, ಅವ್ನು ಕೆಟ್ಟವನದ ನೀ ಅನ್ಕೊಳ್ಳೇನೂ ಇಲ್ಲ ಅಂತ ನಿನ್ನ ನಿರ್ಮಲವಾದ ಮನಸ್ಸಿಗೆ ನಾನು ಸೋತ್ ಹೋದೆ, ಅದಕ್ಕೆ ನಿನ್ನ ಮುಂದೆ ನಾನು ಪ್ರತ್ಯಕ್ಷ ಆದೆ ಅಂತಂದು ಹೇಳ್ತಾನೆ. ಹಾಗೆ ನಾವು ನಾವು ಏನಾರ ಇದ್ರೂ ನಾವು ಇನ್ನೊಬ್ರೊಳಗೆ ಅವ್ರ ಕೆಟ್ಟ ಗುಣ ಐತಿ ಅಂತ ಎತ್ತಿ ಹಿಡಿಬಾರ್ದು. ಅವ್ರೊಳಗೆ ಏನು ಕೆ ಒಳ್ಳೇದೈತಲ್ಲ ಅದನ್ನ ಎತ್ತಿ ಹಿಡಿಬೇಕು. ನಮ್ಮೊಳಗೆ ಏನು ಒಳ್ಳೇದೈತಲ್ಲ ಅದನ್ನ ಎತ್ ಎತ್ತಿ ಹೇಳ್ಬಾರ್ದು. ನಾವು ನಮ್ಮೊಳಗೆ ಏನು ಕೆಟ್ಟದೈತಲ್ಲ ಅದನ್ನ ಹೇಳ್ಬೇಕು. ಅವಾಗ ನಾವು ಜೀವನದೊಳಗೆ ಒಂದು ಏನಾರ ಸಾಧಿಸ್ಬೋದು. ಇದೇ ಸಾಧನೆಗೆ ಒಂದು ಮುಖ್ಯ ಕಾರಣ. ಇದನ್ನೆಲ್ಲ ನಾವು ತಿಳ್ಕೊಬೇಕು ಎಲ್ಲರೂ. ಇಷ್ಟು ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ.